ವಿಡಿಯೋ ನೋಡುವ ಮುಂಚಿತವಾಗಿ ಮೊದಲು ಈ ಸೂಚನೆಯನ್ನು ಓದ್ಕೊಳ್ಳಿ ಅಂತ ಹೇಳ್ತಾ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಅಡ್ವಾನ್ಸ್ ಪೇಮೆಂಟ್ ಮಾಡೋಕ್ಕೋಗ್ಬೇಡಿ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದಿದ್ದೇವೆ. ಹಾಗಾದರೆ ಈ ಪವರ್ ಟಿಲ್ಲರ್ ಬಗ್ಗೆ ನೋಡೋದಾದರೆ ಒಳ್ಳೆ ಕಂಡೀಷನಲ್ಲಿದೆ, ಒಳ್ಳೆ ಬೆಲೆಯಲ್ಲಿ ಕೂಡ ಇದೆ. ನೀವು ಮಾರ್ಕೆಟ್ ಬೆಲೆಗಿಂತ ತುಂಬ ಡಿಸ್ಕೌಂಟ್ ಬೆಲೆಯಲ್ಲಿ ಕೂಡ ಸಿಗುತ್ತೆ. ಆಲ್ರೆಡಿ ನೀವು ಶೋರೂಮಲ್ಲಿ ತೊಗೊಳ್ಳೋರು ಕೂಡ ಸರ್ಚ್ ಮಾಡಿರ್ತೀರ, ಶೋರೂಮ್ ಭೇಟಿ ಕೊಟ್ಟಿರ್ತೀರ, ಮಾರ್ಕೆಟ್ ಪ್ರೈಸ್ ಎಷ್ಟಿದೆ ಅಂತಲೂ ತಿಳ್ಕೊಂಡಿರ್ತೀರ ಅನ್ಕೊತೀನಿ. ಹಾಗಾದರೆ ಓನರ್ ವೈಸಲ್ಲಿ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಟ್ಟುಬಿಟ್ಟಿದ್ದಾರೆ. ಹಾಗಾದರೆ ಕೇಳಿಸ್ಕೊಳ್ಳಿ ಒಂದು ಸಲ.
ಟಿಲ್ಲರ್ ಬಿಡ್ರಿ ಸರ್, ಇದು ಯಾವ್ದು ರೀ ಮಾಡಲ್ ರೀ?
ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಎಂಡಿಂಗ್ ಐತೆ ಸರ.
ಎರಡು ಸಾವಿರದ ಇಪ್ಪತ್ತ್ಮೂರು ಎಂಡಿಂಗ್ ಐತಲ್ಲ ರೀ.
ಹಾಂ ಸರ್.
ಎಚ್ ಪಿ ಎಷ್ಟು ಬರುತ್ತೆ ರೀ ಇದು?
ಅದು ಎಚ್ ಬಿ ಹದಿಮೂರು ಎಚ್ ಪಿ ಬರುತ್ತೆ ಸರ್.
ಫಸ್ಟ್ ಓನರ್ ಐತಲ್ಲ ರೀ ಗಾಡಿ?
ಹಾಂ, ಫಸ್ಟ್ ಓನರ್ ತನಕ ಐತೆ ರೀ.
ಟಯರ್ ಎಲ್ಲ ಓಕೆ ಅದಾವೆ. ಇಪ್ಪತ್ತ್ಮೂರರ ಮಾಡಲ್ ಅಂದ್ರೆ ಹೊಸವು ಇರ್ಬೇಕು ಬಿಡ್ರಿ ಅವೆಲ್ಲ.
ಹಾಂ ಹಾಂ ಎಲ್ಲ ಶೋರೂಮ್ ಕಂಡೀಷನ್ ಐತೆ ಸರ್.
ಹಾಂ, ಆಯ್ತು. ಲೊಕೇಶನ್ ಎಲ್ಲಿ ಬರುತ್ತೆ ರೀ ಇದು?
ಲೊಕೇಶನ್ ಬೆಳಗಾವಿ ಡಿಸ್ಟಿಕ್, ಸವದತ್ತಿ ತಾಲೂಕು, ಕಡ್ಬಿ ಶಾಪುರ್ ಅಂತ ಹೇಳ್ರಿ.
ಕಡೆ ವಿಜಯಪುರ ಬರುತ್ತಲ್ಲ ರೀ.
ಹಾಂ ರೀ.
ಆಯ್ತು ರೀ. ಏನು ಏನು ಗಾಡಿ ಪ್ರಾಬ್ಲಮ್ ಬಂದು ಕೊಡಂತೀರ ಏನು ಹೆಂಗಿದೆ?
ಇಲ್ಲ ರೀ ಸರ್, ನಮ್ಮ ಅದು ಅವ್ನು ಹೊಡ್ಯಾವ್ರಲ್ಲ ರೀ, ಅದಕ್ಕೆ ಕೊಡಾತು ರೀ.
ಹಾಂ ಹಾಂ ಆಯ್ತು ಆಯ್ತು. ಅದ್ರ ಪ್ರೈಸ್ ಏನು ಹೇಳ್ತೀರಿ ಅದನ್ನು ಲಾಸ್ಟಾಗಿ?
ಅದಕ್ಕೆ ಪ್ರೈಸ ಒಂದು ಅರವತ್ತೈದು ಹೇಳ್ತೀನಿ ಸರ್, ಒಂದು ಅರವತ್ತು ಫೈನಲ್ ಬಂದ್ರೆ ಕೊಡ್ತೀನಿ ರೀ.
ಒಂದು ಅರವತ್ತು ಬಂದು ಬಿಡ್ತೀರಾ ಹಂಗ್ರೆ? ಆಯ್ತು ಆಯ್ತು.
ಹಾಂ ರೀ, ಸೀಟ್ ಐತ್ರಿ, ಅದಕ್ಕೆ ಒಳ್ಳೆ ಟೇಪ್ ಐತ್ರಿ, ಹಾರ್ನ್ ಅದಾವೆ ರೀ.
ಹಾಂ, ಇವೆಲ್ಲ ಮೋಡಿಫೈ ಮಾಡಿಸಿರಲ್ಲ ರೀ ಅವನು?
ಹಾಂ, ಎಲ್ಲ ಮಾಡಿಪ್ಪ ಐತ್ರಿ.
ಕುಂದ್ರದು ಐತೇನು ರೀ ಅದಕ್ಕೆ?
ಹಾಂ, ಕುಂದ್ರ ಸಿಸ್ಟಮ್ ಐತಿ ಸರ್.
ಆಯ್ತು ರೀ. ಇದ್ರೊಳಗೆ ಗೂಡು ಮತ್ತೇನು ಒಂದು ಲೂಟ್ರ್ ಬರುತ್ತಲ್ಲ ರೀ ಇದು?
ಹಾಂ, ರೂಟ್ರ ಇಂಜನ್ ಎರಡು ಬರುತ್ತೆ ಸರ್.
ಹಾಂ, ಆಯ್ತು ಆಯ್ತು ಆಯ್ತು. ಹಾಕಿರ್ತೇನೆ ತಗೋರಿ ಹಂಗಾರೆ.
ಹಾಂ, ಆಯ್ತು ಸರ್.
ನಮಸ್ಕಾರ ರೀ.
ನಮಸ್ಕಾರ ಸರ್.
power tiller ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡಿರ ಅನ್ಕೊತೀನಿ. ಒಂದು ವೇಳೆ ನಿಮಗೆ ತಿಳಿಯದೆ ಹೋದರೆ ಕೆಳಗಡೆ ನಂಬರ್ ಇರುತ್ತೆ, ಮಾಲಕರ ನಂಬರ್ ವಿಡಿಯೋ ಕೆಳಗಡೆ ಫೋನಿನ ಚಿತ್ರ ಇರುತ್ತೆ, ಅದರ ಮುಂದ್ಗಡೆ ನಂಬರ್ ಇರುತ್ತೆ. ಆ ನಂಬರಿಗೆ ಕಾಲ್ ಮಾಡಿದರೆ ಪ್ರತಿಯೊಂದು ಇಂಚ್ ಇಂಚ್ ಮಾಹಿತಿ ನಿಮ್ಗೆ ಅವರು ಕೊಡ್ತಾರೆ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಮೊದಲೇ ಹೇಳಿದ ಹಾಗೆ ಯಾರೂ ಮಾಡೋಕೆ ಹೋಗ್ಬೇಡಿ. ಇಷ್ಟ ಆಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬೇಕು. ಯಾರಾದರೂ ಮೆಕ್ಯಾನಿಕ್, ಮಿಸ್ತ್ರಿ, ಡ್ರೈವರ್ಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಚೆಕ್ ಮಾಡಿಬಿಟ್ಟು ಗಾಡಿಗಳನ್ನ ತೊಗೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಎತ್ತುಗಳು ಮಾತ್ರವಲ್ಲದೆ ಎತ್ತುಗಳನ್ನು ಕೂಡ, ವಾಹನಗಳು ಮಾತ್ರವಲ್ಲದೆ ಎತ್ತುಗಳು ಕೂಡ ಮಾರಾಟಕ್ಕೆ ನಮಗೆ ಫೋಟೋ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಗಾಡಿಗಳನ್ನಾಗಲಿ, ಪ್ರಾಣಿಗಳನ್ನಾಗಲಿ ಅಥವಾ ಎತ್ತುಗಳನ್ನಾಗಲಿ ಮಾರಾಟ ಮಾಡಬಹುದು. ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾರ್ರಿ, ನೋಡ್ತಾರ್ರಿ, ಎಲ್ರಿಗೂ ಕೂಡ ಶೇರ್ ಮಾಡ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಕೂಡ ಒಂದು ಲೈಕ್ ಕೂಡ ಮಾಡಿ.
ಯಾರಾದರೂ ಶಾಪ್ಗಳನ್ನ ಇಟ್ಟಿರ್ತಾರೆ, ಯಾರಾದರೂ ಮೇಕೆಗಳ ಸಾಕಾಣಿಕೆ ಆಗಲಿ, ಪ್ರಾಣಿಗಳ ಸಾಕಾಣಿಕೆ ಆಗಲಿ, ಏನೇನೋ ವಿಚಿತ್ರವಾದ ಮಾ ವ್ಯವಹಾರ ಮಾಡ್ತಿರ್ತಾರೆ. ಅಂಥವ್ರು ಯಾರಾದರೂ ಅಡ್ವರ್ಟೈಸ್ಮೆಂಟ್ ಕೊಡಲು ಕೂಡ ನಮಗೆ ಸಂಪರ್ಕ ಮಾಡ್ಬೋದು. ನಿಮ್ಮ ಬಿಸ್ನೆಸ್ ಕೂಡ ಇಂಪ್ರೂವ್ಮೆಂಟ್ ಮಾಡ್ಬೋದು. ನಮ್ಮ ಚಾನಲ್ನಿಂದ ಹಲವಾರು ಡೀಲರ್ಸ್ ಕೂಡ ಗಾಡಿಗಳನ್ನ ತಗೋದು, ನಮ್ಮ ಚಾನಲ್ ಮುಖಾಂತರ ಮಾರಿಸೋದು ಕೂಡ ಮಾಡ್ತಿರ್ತಾರೆ. ಅಂಥವ್ರು ಮನೆಯಲ್ಲಿ ಕುತ್ಕೊಂಡು ಗಾಡಿಗಳನ್ನ ಮಾರಾಟ ಮಾಡ್ಬೋದು. ತುಂಬ ಜನರ ಹತ್ರ ರೊಕ್ಕ ದುಡ್ಡಿರುತ್ತೆ, ಬಟ್ ತಂದಂಥ ಸಾಮಾನುಗಳನ್ನ ಯಾವ ಥರ ಮಾರ್ಕೆಟಿಂಗ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹೀಗಾಗಿ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಿರ್ತಾರೆ. ಅಂಥವ್ರು ಕೂಡ ನಮ್ಮ ಚಾನಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಮ ಬಿಸ್ನೆಸ್ಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಈ ಪವರ್ ಟಿಲ್ಲರ್ ಬಗ್ಗೆ ಅಂಕರೆ ಎರಡು ಸಾವಿರ ಇಪ್ಪತ್ತ್ಮೂರು ಮಾಡಲು ಒಂದು ಲಕ್ಷದ ಅರವತ್ತು ಸಾವಿರನ ಏನೋ ಹೇಳಿದವರು ಪ್ರೈಸ್ ಕೇಳಿಸ್ಕೊಂಡ್ರೆ ಅನ್ಕೊತೀನಿ ಓನರ್ ವಾಯ್ಸಲ್ಲಿ. ನಮ್ಮ ಚಾನಲ್ ಹೆಸರು ಹೇಳಿದ್ರೆ ನಿಮ್ಗೆ ಇನ್ನೂ ಡಿಸ್ಕೌಂಟ್ ಮಾಡಿ ಪಕ್ಕ ಕೊಡ್ತಾರೆ. ನಿಮಗೆ ಡಿಸ್ಕೌಂಟ್ ಮಾಡದೆ ಹೋದ್ರೂ ಬೇಕಾದ್ರೆ ನನಗೆ ಕಾಲ್ ಮಾಡ್ಬೋದು, ನಾನು ಕೂಡ ಫೋನ್ ಹಚ್ಚಿ ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you for watching. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.